Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನಾನಿವಾಗ tatto ಹಾಕ್ಸ್ಕೊಳ್ಳೋಕ್ಕೆ ಧೈರ್ಯ ಮಾಡಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಸಖತ್ ಒಂದು ಅರ್ಧ ಗಂಟೆ ಅವ್ರನ್ನ ಕ್ವಶನ್ ಕೇಳಿ, ನೋವುತ್ತಾ, ನೋವಲ್ವಾ, ಹೇಗಿರುತ್ತೆ, ಎಷ್ಟೊತ್ತಾಗುತ್ತೆ, ಇಂಕ್ ಯಾವುದು, ನೀಡಲ್ ಹೊಸದಾಕ್ತೀರಾ, ಆ ಥರ ಎಷ್ಟೊಂದು ಕ್ವಶನ್ ಕೇಳಿ ಆಮೇಲೆ ನಾನಿವಾಗ ಧೈರ್ಯ ಮಾಡಿ ಕುತ್ಕೊಂಡಿದ್ದೀನಿ ಹಾಕ್ಸ್ಕೊಳ್ಳೋದಕ್ಕೆ. ಗೊತ್ತಿಲ್ಲ, ಸ್ಟಾರ್ಟ್ ಮಾಡ್ತಾರೆ ಇವಾಗ. ಅವ್ರು ಹೇಳ್ತಾ ಇದ್ದಾರೆ, ಏನು ನೋವಾಗೋದಿಲ್ಲ, ಒಂದು ಸ್ವಲ್ಪ ಇರುವೆ ಕಚ್ಚೋ ಥರ ಆಗುತ್ತೆ ಅಷ್ಟೇ ಅಂತ. ಆದರೂ ನನಗೆ ಸಖತ್ ಭಯ ಆಗ್ತಾಯಿದೆ. ಇವಾಗ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಭಯ ಆಯಿತು ಅಂದರೆ, ಫಸ್ಟ್ ಟೈಮ್ ನಾನು ಹಾಕ್ಸ್ಕೊಳಕ್ಕೆ ಹೋದಾಗ ಸಖತ್ತು ಭಯ ಆಯಿತು. ಇವಾಗ ಜೆಲ್ಲೆಲ್ಲ ಹಚ್ಚಿ ನಾನು ರೈಟ್ ಹ್ಯಾಂಡ್ಗೆ ಹಾಕಿ ಅಂತ ಹೇಳಿದೆ. ಅವರು ಇಲ್ಲ, ಲೆಫ್ಟ್ ಹ್ಯಾಂಡ್ಗೆ ಹಾಕ್ಸ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಸರಿ ಅಂತ ನಾನು ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಸ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಚಿಕ್ಕದಾಗಿ ಬರೀ ಒಂದು ಎರಡು ಸ್ಪೆಲ್ಲಿಂಗ್ ಮಾತ್ರ ಹಾಕ್ಸ್ಕೊಳ್ತಾ ಇದ್ದೀನಿ, ನಂದು ನಮ್ಮ ಯಜಮಾನ್ರದು. ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ನೀವು ಕೂಡ ಹೇಳಿ ಹೇಗಿದೆ ಅಂತ. ಫಸ್ಟ್ ಟೈಮ್ ಅಂತ ಚಿಕ್ಕದಾಗಿ ಹಾಕಿಸ್ಕೊಳ್ತಾ ಇದ್ದೀನಿ. ಎಷ್ಟು ನನಗಂತೂ ಎದೆಲ್ಲ ಹೊಡ್ಕೋತಾ ಇತ್ತು ಡಬ ಡಬ ಅಂತ. ಅಷ್ಟು ಭಯ ಆಯಿತು, ಎಷ್ಟು ನೋವಾಗುತ್ತೆ ಅಂತ. ಆದರೂ ಧೈರ್ಯ ಮಾಡಿ ಕೂತ್ಕೊಂಡೆ ಹಾಕ್ಸ್ಕೊಳ್ಳೋಕ್ಕೆ. ತುಂಬ ಆಸೆ ಇತ್ತು ನನಗೆ, ತುಂಬ ವರ್ಷದಿಂದ ಆಸೆ ಇತ್ತು ಹಾಕ್ಸ್ಕೋಬೇಕು ಅಂತ. ಇವಾಗ ಕುತ್ಕೊಂಡಿದ್ದೀನಿ, ಸಖತ್ತು ಸ್ವೆಟ್ ಆಗ್ತಾ ಇದ್ದೆ ನಾನು. ಹೇಗಾಗ್ತಾರೋ, ಹೆಂಗಾಗುತ್ತೋ, ಎಷ್ಟು ನೋವುತ್ತೋ ಅಂತ ಹೇಳ್ಬಿಟ್ಟು. ಅವರೆಲ್ಲ ನೀಡಲೆಲ್ಲ ಹೊಸದು ಹಾಕಿದ್ರು, ಆಮೇಲೆ ಇಂಕೆಲ್ಲ ಆರ್ಗ್ಯಾನಿಕ್ ಅಂತ ಹೇಳಿದ್ರು. ಸರಿ ಅಂತ ಹಾಕ್ಸ್ಕೊಂಡೆ. ನನಗೆ ರೈಟ್ ಹ್ಯಾಂಡ್ಗೆ ತುಂಬಾ ಇಷ್ಟ ಇತ್ತು. ಅವರು ಲೆಫ್ಟ್ ಹ್ಯಾಂಡ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ರಿಂದ ಸರಿ. ನನಗೂ ಏನು ಐಡಿಯಾ ಇರಲಿಲ್ಲ, ಸಡನ್ನಾಗಿ ನನಗೆ ಐಡಿಯಾನೇ ಇರಲಿಲ್ಲ. ಆಹಾರ ಮೇಳ ನೋಡೋಕ್ಕೆ ಅಂತ ಹೋಗಿದ್ದಕ್ಕೆ, ಅಲ್ಲಿದ್ದಿದ್ದಕ್ಕೆ ನಾನು ಹೋಗಿದ್ದು ಹಾಕ್ಸ್ಕೊಳ್ಳೋಕ್ಕೆ. ನಾನು ಯೋಚನೆ ಕೂಡ ಮಾಡಿರಲಿಲ್ಲ ಇವತ್ತು tatto ಹಾಕ್ಸ್ಕೊಳ್ತೀನಿ ಅಂತ. ಅಲ್ಲಿ ನೋಡಿದ್ದಕ್ಕೆ ನಾನು ಹಾಕ್ಸ್ಕೊಳ್ತಾ ಇದ್ದೀನಿ. ಅದು ಅರ್ಧ ಗಂಟೆ ನಿಂತ್ಕೊಂಡು ಹಾಕ್ಸ್ಕೊಂಡ್ಲಾ ಬೇಡವಾ ಅಂತ ಯೋಚನೆ ಮಾಡಿ ನಾನು ಹಾಕ್ಸ್ಕೊಳಕ್ಕೆ ಹೋಗಿರೋದು. ನೋಡಿ, ಇವಾಗ ನೀಡಲ್ಲು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ ನೀಡಲ್ ನೋಡಿದ್ರೇ ಭಯ ಆಗ್ಬಿಡ್ತು, ಎಷ್ಟು ಉದ್ದ ಇದೆ ಅದು. ಅದನ್ನು ನೋಡಿನೇ ಭಯ ಆಗ್ಬಿಡ್ತು, ಸಖತ್ ಭಯ ಆಗ್ತಿತ್ತು. ಆದರೆ ಕುತ್ಕೊಂಡಾಯಿತು, ಏನು ಮಾಡೋದು, ಮತ್ತೆ ವಾಪಸ್ ಎದ್ದು ಬರೋಕ್ಕಾಗಲ್ವಲ್ಲ. ಅದಕ್ಕೆ ಸರಿ, ಅದೆಷ್ಟು ನೋವುತ್ತೆ ನಾನು ನೋಡಿಬಿಡ್ತೀನಿ ಅಂತ ಹೇಳಿ ಧೈರ್ಯ ಮಾಡಿ ಕುತ್ಕೊಂಡೆ. ಆದರೆ ಪರವಾಗಿಲ್ಲ, ತಡ್ಕೊಳ್ಳೋ ಅಷ್ಟು ನೋವಿದೆ ಅಷ್ಟೇ. ನೋಡಿ, ಇವಾಗ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ನನಗೆ ಒಂಥರ ಚರ್ರ ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಸ್ವಲ್ಪ ನೋವಾಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಮಾಡ್ತಾ ಮಾಡ್ತಾ ಏನು ಅಷ್ಟು ನೋವಾಗಲಿಲ್ಲ. ಅಂದರೆ ತ ನೋವು ಆಗುತ್ತೆ, ನೋವು ಆಗೋದೇ ಇಲ್ಲ ಅಂತ ಇಲ್ಲ, ನೋವು ಆಗುತ್ತೆ, ಆದರೆ ತಡ್ಕೊಳ್ಳೋ ಅಷ್ಟು ನೋವಾಗುತ್ತೆ. ತಡ್ಕೊಳ್ಳೋಕ್ಕಾಗೋದೇ ಇಲ್ಲ, ಹಾಕ್ಸ್ಕೊಳ್ಳೋಕ್ಕಾಗೋದೇ ಇಲ್ಲ ಅಷ್ಟು ಏನಿಲ್ಲ. ನಾನು ಎಷ್ಟೊಂದು ವೀಡಿಯೋಸಲ್ಲಿ ನೋಡಿದ್ದೀನಿ, ಹಾಕ್ಸ್ಕೊಳ್ಳೋರೆಲ್ಲ ಬಡ್ಕೋತಾ ಇರ್ತಾರೆ. ಕೆಲವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ನನಗೆ ತಡ್ಕೊಬೋದು ಅಂತ ಅನ್ನಿಸ್ತು. ಫಸ್ಟ್ ಫಸ್ಟ್ ಹಾಕ್ಸ್ಕೊಂಡಾಗ ಸ್ವಲ್ಪ ನನಗೆ ನೋವಾಯಿತು, ಆದರೂ ನಾನು ಕಂಟ್ರೋಲ್ ಮಾಡ್ಕೊಂಡು ಕುತ್ಕೊಂಡಿದ್ದೆ, ತಡ್ಕೋಬೋದು. ಆದರೂ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಫಸ್ಟ್ ಫಸ್ಟ್ ನೋವು ಆಗದೆ ಇರೋ ಥರ ಆಗ್ತಾಯಿದ್ದೀರಾ, ಆಮೇಲೆ ಜೋರಾಗಿ ಒಳಗಡೆ ತನಕ ಚುಚ್ಚಿಬಿಡ್ತೀರಾ ಅಂತ ನಾನು ಹೇಳ್ತಾ ಇದ್ದೆ. ಅವರು ಇಲ್ಲ, ಈಗೇನು ಆಗ್ತಾಯಿದೆಯೋ ಅಷ್ಟೇ ಫುಲ್ ಮುಗಿಯೋ ತನಕ ಆಗೋದು ಅಂತ. ನಾನು ಹೆದರ್ಕೋಬಾರ್ದು ಅಂತ ಫಸ್ಟ್ ಫಸ್ಟು ಮೆಲ್ಲಗೆ ಹಾಕ್ತಾಯಿದ್ದಾರೆ, ಆಮೇಲೆ ಜೋರಾಗಿ ಚುಚ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಪರವಾಗಿಲ್ಲ, ಸ್ವಲ್ಪ ನೋವು ಆಗುತ್ತೆ, ತಡ್ಕೋಬೋದು. ತಡ್ಕೊಳ್ಳೋಕ್ಕಾಗದೇ ಇರೋ ಅಷ್ಟೇನಿಲ್ಲ, ತಡ್ಕೊಂಡು ಹಾಕ್ಸ್ಕೊಬೋದು. ತುಂಬ ಆಸೆ ಇತ್ತು ನನಗೆ ಹಾಕ್ಸ್ಕೊಳ್ಳೋದಕ್ಕೆ, ಸರಿ ಅಂತ ತಡ್ಕೊಂಡು ಹಾಕ್ಸ್ಕೊಂಡೆ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಹೇಗೆ ಹಾಕ್ಸ್ಕೊಂಡಿದ್ದೀನಿ ಅಂತ. ಒಂದು ಹಾಕ್ಸ್ಕೊತೀನಿ ಅಂತ ಹೋದವಳು ನೋವಿಲ್ಲ ಅಂತ ಹೇಳ್ಬಿಟ್ಟು ಎರಡು ಕೈಗೂ ಹಾಕ್ಸ್ಕೊಂಡ್ಬಿಟ್ಟೆ ನಾನು. ಮತ್ತೆ ತಿರ್ಗಾ ಇನ್ನೊಂದು ಸತಿ ಯಾರು ಹೋಗ್ತಾರೆ ಹಾಕ್ಸ್ಕೊಳ್ಳೋಕ್ಕೆ ಅಲ್ವಾ? ಒಂದು ಸತಿ ಹಾಕ್ಸ್ಕೊಂಡಾಗ ಒಂದೇ ಸತಿ ಆ ನೋವು ಹಾಕ್ಸ್ಕೊಂಡ್ಬಿಟ್ರೆ ಸರಿ, ಎರಡು ಒಂದೇ ಸತಿ ವಾಸಿ ಮಾಡ್ಕೋಬೋದು. ಸುಮ್ಮನೆ ಇವಾಗ ಒಂದು ಹಾಕ್ಸ್ಕೊಂಡು ತಿರ್ಗಾ ಇನ್ನೊಂದು ಸತಿ ಇನ್ನೊಂದಕ್ಕೆ ವೆಯ್ಟ್ ಮಾಡಿ ಇನ್ನೊಂದು ಕೈಗೆ ಹಾಕ್ಸ್ಕೊಳ್ಳೋ ಬದಲು ನನಗೇನು ಎರಡು ಕೈಗೂ ಆಸೆ ಇತ್ತು, ಆ ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಹಾಕ್ಸ್ಕೊಳ್ತಾ ಇದ್ದೆ. ಯಾವಾಗ ಸ್ವಲ್ಪ ನೋವು ತಡ್ಕೋಬೋದು ಅಂತ ಅನ್ನಿಸ್ತು, ಆಮೇಲೆ ಎರಡು ಕೈಗೂ ಹಾಕ್ಸ್ಕೊಂಡ್ಬಿಟ್ಟೆ. ನಿಮಗೆ ತೋರಿಸ್ತೀನಿ. ಚಿಕ್ಕದಾಗಿ ಇಷ್ಟೇ ಇಷ್ಟು, ಅದು ಕಾಣಿಸ್ತಾನೂ ಇರಲಿಲ್ಲ, ಅಷ್ಟು ಮಾತ್ರ ನಾನು ಹಾಕಿಸ್ಕೊಂಡಿದ್ದೆ. ಆಮೇಲೆ ನೋವ್ತಾ ಇಲ್ವಲ್ಲ ಅಂತೇಳಿ ಅದಕ್ಕೇ ಮತ್ತೆ ತಿರ್ಗಾ ಬಟರ್ಫ್ಲೈ ಎಲ್ಲ ಹಾಕ್ಸ್ಕೊಂಡೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಹಾಕ್ಸ್ಕೊಂಡಾಗ ಯಾವ ರೀತಿ ಇಷ್ಟು ಚಿಕ್ಕದು ಹಾಕಿಸ್ಕೊಂಡಿದ್ದೆ. ತಿರ್ಗಾ ಮನೆಗೆ ಬಂದಮೇಲೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ನೋವಾಗುತ್ತೆ ಅಂತ. ಅಷ್ಟು ಜಾಸ್ತಿ ಏನು ನೋವಿಲ್ಲ, ತಡ್ಕೊಂಡು ಹಾಕ್ಸ್ಕೊಬೋದು. ಹೆಂಗೋ ನಂದೊಂದು ಆಸೆ ಇತ್ತು tatto ಹಾಕ್ಸ್ಕೋಬೇಕು ಅಂತ, ಇವಾಗ ಅದು ಕಂಪ್ಲೀಟ್ ಆಯಿತು. ಈಗ ನಾನಿದು ವಾಯ್ಸ್ ಓವರ್ ಮಾಡ್ತಾ ಇರೋದು ಆಗಲೇ ಹಾಕ್ಸ್ಕೊಂಡು ಐದು ದಿನ ಆಗಿದೆ. ನನಗೆ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ.
ಸ್ವಲ್ಪ ಕೈ ಎರಡು ಸತಿ ಹಾಕ್ಸ್ಕೊಂಡ್ನಲ್ವ ನಾನು, ಫಸ್ಟ್ ಒಂದು ಸತಿ ಇನ್ಸಿಲ್ ಹಾಕ್ಸ್ಕೊಂಡೆ, ಆಮೇಲೆ ಒಂದು ಸತಿ ಬಟರ್ಫ್ಲೈ ಹಾಕ್ಸ್ಕೊಂಡೆ, ಮತ್ತು ಕಲರಿಂಗ್ ಕೂಡ ತುಂಬಿಸ್ಕೊಂಡೆ. ಅದಕ್ಕೆ ಎರಡೆರಡು ಸತಿ ಹಾಕಿದ್ರಿಂದ ಸ್ವಲ್ಪ ಕೈ ನೋವು ಜಾಸ್ತಿ ಆಯಿತು, ಸ್ವಲ್ಪ ಊದ್ಕೊಂಡ್ಬಿಟ್ಟಿತ್ತು, ಕೈ ಆಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕೂ ಆಗಿರಲಿಲ್ಲ. ಅದಕ್ಕೆ ಇವಾಗ ಇವಾಗ ಐದು ದಿನ ಆಯಿತು ನಾನು ಹಾಕ್ಸ್ಕೊಂಡು. ಇವಾಗ ಸ್ವಲ್ಪ ಬೆಟರಾಗಿದೆ. ಅದಕ್ಕೆ ನಾನು ಇವಾಗ ವಾಯ್ಸ್ ಓವರ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವೆಲ್ಲ tatto ಹಾಕ್ಸ್ಕೊಂಡಿದ್ದೀರಾ, ಹೇಗಿತ್ತು tatto ಸ್ಟಾರ್ಟಿಂಗ್ ಹಾಕ್ಸ್ಕೊಂಡಾಗ ನಿಮಗೆ ಹೇಗಿತ್ತು? ನಿಮಗೂ ಹೀಗೆ ಆಯಿತಾ, ಭಯ ಆಯಿತಾ, ಇಲ್ಲ ಧೈರ್ಯವಾಗಿ ಹಾಕಿಸ್ಕೊಂಡ್ರಾ, ನಿಮಗೆ ನೋವಾಯಿತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ತು ಭಯ ಆಗಿ ಆಮೇಲೆ ಹಾಕ್ಸ್ಕೊಂಡೆ. ನೋಡಿ ಇವಾಗ ಮುಗೀತು. ಇಷ್ಟೇ ನಾನು ಹಾಕ್ಸ್ಕೊಂಡಿದ್ದು. ಇಷ್ಟು ಹೆದ್ರುಕೊಂಡು ಇಷ್ಟು ಮಾತ್ರ ಹಾಕ್ಸ್ಕೊಂಡೆ. ಆದರೆ ಅದು ಕಾಣಿಸ್ತಾನೆ ಇರಲಿಲ್ಲ, ಲೈಟಾಗಿ ಹಾಕಿದ್ರು. ಇಷ್ಟು ಹಾಕ್ಸ್ಕೊಂಡವಳಿಗೆ ನೋವಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎರಡು ಕೈಗೂ ಹಾಕ್ಸ್ಕೊಂಡು ಮತ್ತೆ ಇದಕ್ಕೆ ಎಲ್ಲ ತಿರ್ಗಾ ಬಟರ್ಫ್ಲೈ ಎಲ್ಲ ಹಾಕ್ಸ್ಕೊಂಡು ವಾಪಸ್ ಬಂದುಬಿಟ್ಟಿದ್ವಿ ನಾವು. ಹಾಕಿಸ್ಕೊಂಡು ಸಾಕು ಅಂತ ಹೇಳಿ ಅರ್ಧ ದಾರಿಗೆ ವಾಪಸ್ ಬಂದು ಮತ್ತೆ ತಿರ್ಗಾ ಹೋಗಿ ಚೆನ್ನಾಗಿದೆ, ಅಯ್ಯೋ ಏನು ಅಷ್ಟೇನು ನೋವಾಗಲಿಲ್ವಲ್ಲ, ಮತ್ತೆ ಹಾಕ್ಸ್ಕೊತೀನಿ ಇನ್ನೊಂದು ಕೈಗೆ ಅಂತ ಹೇಳಿ ಅರ್ಧ ದಾರಿಗೆ ವಾಪಸ್ ಬಂದವಳು ಮತ್ತೆ ಹೋದೆ ನಾನು. ಮತ್ತೆ ಹೋಗಿ ರೈಟ್ ಹ್ಯಾಂಡ್ಗೆ ನೋಡಿ ಇವಾಗ ರೈಟ್ ಹ್ಯಾಂಡ್ಗೆ ಹಾಕ್ಸ್ಕೊತಾ ಇದ್ದೀನಿ. ರೈಟ್ ಹ್ಯಾಂಡ್ಗೆ ಹಾಕ್ಸ್ಕೊಳ್ಳೋವಾಗ ನನ್ನ ಮುಖ ನೋಡಿ ಒಂದು ಸ್ವಲ್ಪ ಕೂಡ ಭಯನೂ ಇರಲಿಲ್ಲ, ಏನೂ ಇಲ್ಲ. ಏ ಬಿಡು, ಏನು ಅವ್ರ ಪಾಡ್ಗೆ ಅವ್ರು ಹಾಕ್ತಾರೆ, ನನ್ನ ಪಾಡಿಗೆ ನಾನು ಇರೋಣ ಅನ್ನೋ ಥರ ಇತ್ತು. ಒಂದು ಸ್ವಲ್ಪ ಕೂಡ ಮುಖದಲ್ಲಿ ನೋವು ಅನ್ನೋದೇ ಇರಲಿಲ್ಲ ನನಗೆ. ಅಷ್ಟು ಆರಾಮ ಅನಿಸ್ಬಿಡ್ತು ನನಗೆ. ಆರಾಮಾಗಿ ಹಾಕಿಸ್ಕೊಂಡು ಮನೆಗೆ ಬಂದೆ. ರೈಟ್ ಹ್ಯಾಂಡ್ಗೆ ಹಾಕ್ಸ್ಕೊಂಡು ಮತ್ತೆ ತಿರ್ಗಾ ಲೆಫ್ಟ್ ಹ್ಯಾಂಡ್ಗೆ ಮತ್ತೆ ಬಟರ್ಫ್ಲೈ ಒಂದು ಹಾಕ್ಸ್ಕೊಂಡು ಹಾರ್ಟ್ಗೆಲ್ಲ ಫಿಲ್ಲಿಂಗ್ ಮಾಡಿಸ್ಕೊಂಡು ಬಂದೆ ನಾನು. ಅವ್ರು ಹೇಳ್ತಾಯಿದ್ರು, ಏನು ಎಕ್ಸ್ಪರ್ಟ್ ಆಗಿಬಿಟ್ರಿ ನೀವು, ಫಸ್ಟ್ ಹೆದ್ರ್ಕೊಳ್ತಾಯಿದ್ರಿ, ಇವಾಗ ಏನೂ ಇಲ್ಲ ಆರಾಮಾಗಿ ಕೂತಿದ್ದೀರಾ ಅಂತ ಕೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹಾಕಿದ್ರು ಅವರು. ಟಿ ದಾಸರಳ್ಳಿಯಲ್ಲಿ ಇರೋದಂತೆ, ಸಖತ್ತಾಗಿ ಹಾಕಿದ್ರು. ಹೇಗಿತ್ತು ನೋಡಿ ನನ್ನ tatto ಸ್ಟೋರಿ.
ಅಲ್ಲಿಂದ ಬಂದು ಅಡುಗೆ ಮಾಡಿ, ನನ್ನ ಮಗಳು ಅಡುಗೆ ನನ್ನ ಮಗಳು ಸಾಂಬಾರು ಮಾಡಿದ್ಲು, ನಾನು ಮುದ್ದೆ ಮಾಡಿ ಇವಾಗ ಊಟ ಮಾಡಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಅಲ್ಲಿ ಎರಡು ಗಂಟೆಗೆ ಹೋಗಿದ್ದು, ಏಳುವರೆಗೆ ಬಂದ್ವಿ, ಸಾಕಾಯಿತು.
ನೋಡಿ, ಈ ಕೈಗೆ ಈ ಕೈಗೆ ಎರಡು ಕೈಗೂ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಈ ಕೈದು ನನ್ನ ಮಕ್ಕಳದು ಹೆಸರು, ನನ್ನ ಮಗಳದು ನನ್ನ ಮಗಂದು ಇನ್ ಸ್ಪೆಲ್ಲಿಂಗು. ಈ ಕಡೆ ನಂದು ನಮ್ಮ ಯಜಮಾನ್ರದ್ದು ಸ್ಪೆಲ್ಲಿಂಗು. ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಇದು ಇವಾಗ ಇದಾಕಿದ್ದಾರೆ ಕವರ್ ಮೇಲೆ, ಅದು ತೆಗೆದ ಮೇಲೆ ಒಂದು ಸತಿ ತೋರಿಸ್ತೀನಿ ನಿಮಗೆ. ಪೇಯ್ನ್ ಆಗುತ್ತೆ ಅಂತ ಇಷ್ಟು ದಿವಸ ಹಾಕಿಸ್ಕೊಂಡೇ ಇರಲಿಲ್ಲ, ಧೈರ್ಯ ಮಾಡಿ ಹಾಕ್ಸ್ಕೊಂಡ್ಬಿಟ್ಟೆ, ಏನು ಪೇಯ್ನ್ ಆಗಲಿಲ್ಲ. ಇದು ಹಾಕ್ಸ್ಕೊಂಡೆ ಫಸ್ಟು, ಅದು ಪೇಯ್ನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಆ ಕೈಗೂ ಹಾಕ್ಸ್ಕೊಂಡ್ಬಿಟ್ಟೆ ಒಂದೇ ಸತಿ. ಓಕೆ ಫ್ರೆಂಡ್ಸ್, ಸಖತ್ತು ಸುಸ್ತಾದೈತೆ. ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಅಳಸುಂಡೆ ಕಾಳು ಆಲೂಗಡ್ಡೆ ಎಲ್ಲ ಹಾಕಿ ನನ್ನ ಮಗಳು ಸಾಂಬಾರು ಮಾಡಿದ್ಲು, ಅದಿವಾಗ ಊಟ ಮಾಡಾಯಿತು. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾವ ಕೈದು tatto ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನೋಡಿ, ನನಗೇನೋ ಇದಿಷ್ಟ ಆಯಿತು, ತುಂಬ ಚೆನ್ನಾಗಿದೆ ಇದು. Okay friends, bye.